Life, no safe word, I'm a hiding.
ಜೈ ಶ್ರೀರಾಮ್ ಎಲ್ಲರಿಗೆ ಶರಣ್ರಿಪ್ಪ. ನಾ ಮಾತ್ರ ಫುಲ್ ಹೈಪ್ ಅದೇನಿ, ನೀವು ಗಿಚ್ಚದಿರಿ ಅಂತ ತಿಳ್ಕೊತೀನಿ. ಇವತ್ತು ಲೋಕಲ್ ಬಂದೈತಿ. ಇವತ್ತು, ನಾಳೆ, ನಾಡ್ದು, ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಲೋಕಲ್ ಹೋಗೋದೈತಿ. ನಮ್ಮ ಅಪ್ಪಾರು ಬಂದಿದ್ರು ನೋಡ್ರಿ ಬಿಟ್ಟು ಒಟ್ಟಾರೆ. ಡೀಸೆಲ್ ಅಂತೂ ಫುಲ್ ಟ್ಯಾಂಕ್ ಮಾಡಿಸಿದ್ವಿ. ಒಂದ್ಸಲ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಮುಗೀತು. ಈಗ ಬಂದೀವ್ರಿ ಬೈರದೇವ್ರ ಕೊಪ್ಪಕ್ಕೆ. ಇಲ್ಲಿ ಒಂದು ಬೋರ್ ರಿಪೇರಿ ಇತ್ತು ಸ್ಕೂಲ್ ಒಳಗೆ, ರಿಪೇರಿ ಮಾಡಕ್ಕೆ ಬಂದೀವಿ ನೋಡ್ರಿ. ರಿಪೇರಿ ಮಾಡತ್ತಾರೆ. ನೀರು ನೋಡ್ರಿ ಅಲ್ಲಿ ಬೀಳಾತವ, ಅಲ್ಲೇ ರಿಪೇರಿ ಆತ ಕಾಣಿಸ್ತೈತಿ. ಈಗ ನಾವು ಇಲ್ಲೊಂದು ಸ್ಕೂಲಿಗೆ ಬಂದಿದ್ದೀರಪ್ಪ. ಈ ಸ್ಕೂಲ್ ನೋಡಿ ನಮ್ಗೆ ಹಳೇದೆಲ್ಲ ನೆನಪಾಗ್ಬಿಡ್ತು. ನಿಮಗೆ ಈಗ ಒಂದು ಸ್ಕೂಲ್ ತೋರಿಸಿದೆ. ಆ ಸ್ಕೂಲ್ ನೋಡಿ ನನಗೆ ಸ್ವಲ್ಪ ಹಳೇದೆಲ್ಲ ನೆನಪಾತ್ರಿ. ಅದಕ್ಕೆ ನಮ್ಮ ಅಂತಮ್ಮರ ಅತ್ತಂಗಿಯರ ಜೊತೆ ಹೇಳ್ಕೊಬೇಕನ್ನಿಸ್ತೆ, ಅದಕ್ಕೆ ಹೇಳತ್ತೀನಿ. ನಾವು ಸ್ಕೂಲ್ ಹೆಂಗಿದ್ವಿಪ್ಪ ಅಂದರೆ ಸ್ವಲ್ಪ ಲಪುಟ್ಗಿರಿ ಅಂದರೆ ಉಡಾಗಿರಿ ಮಾಡ್ತಿದ್ವಿ. ಉಡಾಗಿರಿ ಡೈಲಿ ಇಬ್ಬರು ಮಂದಿ ಸರ್ಕಲ್ ಫಿಕ್ಸ್ ಬೇಸ್ಕೋಬೇಕು ನಾವು. ಡೈಲಿ ಇಬ್ಬರು ಮಂದಿ ಸರ್ಕಲ್ ಹೈರ್ ಆಗಬೇಕು, ನಮ್ಗೆ ಸನ್ಮಾನ ಆಗ್ಬೇಕು. ಮತ್ತು ಎಸ್ಪೆಷಲಿ ಅದ್ರೊಳಗೆ ಹೇಳ್ಬೇಕು ಊಟ ರೀಪ್ಪ. ನಮ್ಗೆ ಊಟ ಅಂದ್ರೆ ಊಟ ರೀ, ಬೆಂಕಿ ಊಟ ನೋಡ್ರಪ್ಪ. ಗೌರ್ಮೆಂಟ್ ಸ್ಕೂಲ್ ಒಳಗೆ ಯಾರ್ಯಾರು ಕಲ್ತೀರಿ, ಅಲ್ಲಿ ಊಟ ಅಂತ ನಿಮ್ಗೆ ಗೊತ್ತಾಗತ್ತೈತಿ ಊಟ ಹೆಂಗೆ ಬರ್ತೈತೆ ಅಂತಂದು. ಊಟ ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕು ನೋಡ್ರಿಪ್ಪ. ಗೌರ್ಮೆಂಟ್ ಸ್ಕೂಲ್ ಒಳಗಿಂದ ಊಟ ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕು ಏಳೇಳು ಜನ್ಮದ ಅಂತ ಹೇಳ್ತೀನಿ ನಾನು. ಮತ್ತು ಏನು ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ, ನಾವು ಅದು ಡಬ್ಬಿ ಬರ್ತೈತಲ್ಲ ರೀ, ಡಬ್ಬಿದ ಮುಚ್ಚಳ, ಆ ಮುಚ್ಚಳ ಒಳಗೆ ಇಷ್ಟಿಷ್ಟು ಅನ್ನ ದಬಾಸಿ ಸಾಂಬಾರು ಹಾಕ್ಕೊಂಡು ಈ ಮಿನಿಮಮ್ ಒಂದು 12 13 ಮಂದಿ ತಿಂತಿದ್ದೀವಿ ನಾವು. ಮಿನಿಮಮ್ ಸರ ಎರಡು ತುತ್ತಿನಾಗ ಖಾಲಿ ರೀ. ಕಣ್ಣು ಮುಚ್ಚಿ ಎರಡು ತುತ್ತು ತಿನ್ನೋದಾಗ ಖಾಲಿ. ಎಲ್ಲೈತೆ ಅನ್ನ ಫುಲ್ಲ ಖಾಲಿ. ಅಂಥದ್ದೆಲ್ಲ ನೆನಪಾತು ನನಗೆ. ಅದು ನೆನಪಾಗಿ ನಮ್ಮ ದೋಸ್ತರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿ ಹೆಂಗದಿರ್ಲಿ, ಏನು ಮಾಡತ್ತೀರಿ, ಎಲ್ಲದಿರಿ ಅಂತಂದು ವಿಚಾರಿಸಿ, ಆರಾಮದೇನಪ್ಪ, ಏನೋ ಜಾಬ್ ಮಾಡತ್ತಿ, ಹಂಗೆ ಹಿಂಗೆ ಮಾಡತ್ತಿ ಅಂತ ಹೇಳಿದ್ರೆ, ನೀ ಹೆಂಗದೀಪ ಹೆಂಗದಿ ಅಂತ ಅವರು ಮಾತಾಡ್ಸಿದ್ರು. ನಾವು ಮಾತ್ರ ಫುಲ್ ಹೈಪ್ ಅದೀವಿ ಅಂತಂದೀವಿ ಅವರಿಗೆ. ನಾವು ಮಾತ್ರ ಫುಲ್ ಹೈಪ್ ಅದೀವಿ, ನೀವು ಗಿಚ್ಚದಿರಿ ಹೆಂಗಂತೀರಿ? ಮತ್ತೆ ಸಿಗ್ತೀನಿ ನೆಕ್ಸ್ಟ್. ಇಲ್ಲಿಂದ ಹೋಗ್ಬೇಕು ರಾಯಪುರಿಗೆ. ರಾಯಪುರಿಗೆ ಹೋಗಿ ಸಿಗ್ತೀನಿ. ಸ್ವಲ್ಪ ಏನಾರ ಮಿಸ್ಟೇಕ್ ಆಗಿದ್ರೆ ನನ್ನ ಅಂತಂಬ್ರ ಅಕ್ಕಂಗಾರ ಸ್ವಲ್ಪ ಸಂಭಾಳಿಸ್ಕೋಬೇಕು ಎಲ್ಲ.
ಪುಕ್ಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ಯಾಕಿಂಗೆ ಓಡ್ತೈತೋ? ಚಲು ಚಲು ಸ್ಮೈಲು, ಐಲು ಪೈಲು ಸ್ಟೈಲು, ಯಾಕಿಂಗೆ ಆಡ್ತೈತೋ?
ರಾಯಪುರಿಗೆ ಹೋಗಿ ವಾಪಸ್ ಇಲ್ಲಿಗೆ ಬಂದ್ವಿ ರೀ, ಬರಿದವ್ರ ಕೊಪ್ಪಕ್ಕೆ. ಆಗಲೇ ಅಲ್ಲೇ ಇದು ಮಾಡ್ತಿದ್ರಲ್ಲ, ವಾಪಸ್ ಅಲ್ಲೇ ಬಂದೀವಿ. ಅಲ್ಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಅಲ್ಲಿ ಸ್ಟೋರ್ ರೂಮ್ ರೀ ಅದು. ಅಂದರೆ ನಮ್ಗೆ ಏನೇನು ಬೇಕು ಮೆಟೀರಿಯಲ್ ಹೋಗಿ ತೊಗೊಂಬರ್ದು. ಅಲ್ಲಿ ವಿಡಿಯೋ ಮಾಡೋಕೆ ಅಲೌಡ್ ಇದ್ದಿದ್ದಿಲ್ಲಂತೆ, ಅದ್ರ ಸಂಬಂಧ ವಿಡಿಯೋ ಮಾಡಿಲ್ಲ. ಮತ್ತೆ ಸಿಗ್ತೇನೆ ಬರ್ರಿ. ಈಗ ಇಲ್ಲಿಂದ ಸೀದಾ ಮನೆಗೆ ಹೋಗೋಣ, ಊಟಕ್ಕೆ ಹೊಟ್ಟೆ ಹಸ್ತಾವೆ.
ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ವಾಪಸ್ ಇಲ್ಲಿಗೆ ಬಂದೀವ್ರಿಪ್ಪ ರಿಪೇರಿದಲ್ಲಿ. ಆಲ್ರೆಡಿ ಹುಡುಗರು ಬಂದು ಆಟ ಆಡತ್ತಾರೆ, ಇಲ್ಲಿ ಆಟ ಆಡತ್ತಾರೆ, ಅಲ್ಲಿ ಆಟ ಆಡತ್ತಾರೆ ಹುಡುಗರು ಕಬಡ್ಡಿ. ಮತ್ತು ಈಗ ನೆಕ್ಸ್ಟ್ ಇಲ್ಲಿಂದ ಎಲ್ಲಿ ಹೋಗುದು ನೋಡೋಣ ಬರ್ರಿ, ಮುಂದೆ ಸಿಗ್ತೀನಿ ಮತ್ತೆ. ಬೈದೂರು ಕೊಪ್ಪದಿಂದ ವಾಪಸ್ ಹೆಡ್ ಆಫೀಸಿಗೆ ಬಂದಿದ್ದೇವೆ. ಈಗ ನೆಕ್ಸ್ಟ್ ಇಲ್ಲಿಂದ ಎಲ್ಲಿ ಹೋಗೋಣ ಅಂತ ನೋಡೋಣ ಬರ್ರಿ, let's go. Friends, ಇಲ್ಲೇ ಹೆಡ್ ಆಫೀಸ್ನಾಗ ಕುಂತು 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 ಸಾಕಾತ. ಅಲ್ಲೇ ಹಲಸಿನ ಹಣ್ಣು ಮಾರಾತಿದ್ರೆ ಹಣ್ಣು ತೊಗೊಂಬಂದಿನಿ. ಅಯ್ಯಂದ್ರು ಒನ್ ಮೋರ್ ಒನ್ ಮೋರ್ ಅಂತ ತಿಂತಾ ಇದ್ರು ಅಷ್ಟೇ. ಸ್ವರ್ಗ ಸ್ವರ್ಗ ಫ್ರೆಂಡ್ಸ್, ಸ್ವರ್ಗ. ಜಾಸ್ತಿ ಐತಿ. 40 ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
The next day.
ಜೈ ಶ್ರೀರಾಮ್ ರೀ. ಮತ್ತೆ ಇವತ್ತು ಅದ ಗಾಡಿಗೆ ಹೋಗೋಣ. ಧೋನಿ ಗಾಯಬ್ ಆಗೈತೆ ಸಾವ್ಕಾರ. ಆಮೇಲೆ ಸಿಗ್ತೀನಿ ಗಾಡಿ ತೊಗೊಂಡಾದ್ಮ್ಯಾಗ. ನಿನ್ನೆ ಹೋಗಿದ್ದೀವಲ್ರಿ, ಅದೇ ಗಾಡಿಗೆ ಇವತ್ತು ಹೋಗ್ಬೇಕು. ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಈಗ ಗಾಡಿ ಐತಿ ಹೊಸ ಬಸ್ ಸ್ಟ್ಯಾಂಡ್ ಕಡೆ ಡಾಲರ್ಸ್ ಕಾಲನ್ಯಾಗ. ಅಂದ್ರೆ ನನಗೆ ಈಜಿ ಆಗಲಿ ಅಂತೇಳಿ ಇಲ್ಲೇ ತೊಗೊಂಬಂದು ಇಟ್ಕೊಂಡೇನಿ. ಈಗ ಹೊಟ್ಟೆನಿ ತೊಗೊಂಬರಕ್ಕೆ. ಬರ್ರಿ, ಗಾಡಿ ಕಡೆ ಹೋದ್ಮ್ಯಾಗ ಸಿಗ್ತೇನೆ. ಸೀದಾ ಬಂದೆ ಗಾಡಿ ಕಡೆ. ಈಗ ಇಲ್ಲಿಂದ KMC ಹೋಗ್ಬೇಕು. KMCಯಿಂದ ಒಬ್ಬ ಸರ್ಗೆ ಕರ್ಕೊಂಡು ಹೋಗ್ಬೇಕು. ಹೋಗೊಂಬರ್ರಿ, let's go. KMCಯಿಂದ ಒಬ್ರು ಸರ್ ಪಿಕಪ್ ಮಾಡ್ಕೊಂಡು ಸೀದಾ ಹೆಡ್ ಆಫೀಸ್ಗೆ ಹೋದೆ. ಹೆಡ್ ಆಫೀಸಿಂದ ಸರ್ಗೆ ಬಿಟ್ಟು ಸೀದಾ ನಾಷ್ಟ ಮಾಡಕ್ಕೆ ಹೋದೆ ಅಂಗಡಿಗೆ. ನಾಷ್ಟ ಮಾಡಿ ವಾಪಸ್ ಹೆಡ್ ಆಫೀಸಿಗೆ ಬಂದೆ. ಒಂದು half an hour, 1 hour ಕುಂತು ವಾಪಸ್ ಈಗ ಅಲ್ಲಿಂದ ಹೆಡ್ ಆಫೀಸಿಂದ ಕಾರ್ಪೊರೇಷನ್ಗೆ ಬಂದೈತಿ. ಈಗ ಇಲ್ಲಿಂದ ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗೋಣ ಅಂತ ನೋಡೋಣ ಬರ್ರಿ. ಈಗ ಬಂದಿದ್ದೆ ದೇಶಪಾಂಡೆ ನಗರಕ್ಕೆ. ದೇಶಪಾಂಡೆ ನಗರದಿಂದ ಒಬ್ರಿಗೆ ಮೇಡಮ್ ಅವ್ರಿಗೆ ಕರ್ಕೊಂಡು ಹೆಡ್ ಆಫೀಸಿಗೆ ಬಿಟ್ಟು ಕಾರ್ಪೊರೇಷನ್ಗೆ ಬರ್ಬೇಕು. ಬರ್ರಿ, ಕಾರ್ಪೊರೇಷನ್ ಬಂದಾದ್ಮೇಲೆ ಸಿಗ್ತೀನಿ. ಹೆಡ್ ಆಫೀಸ್ಗೆ ಹೋಗಿ ಮೇಡಮ್ ಅವ್ರಿಗೆ ಬಿಟ್ಟು, ಕಾರ್ಪೊರೇಷನ್ಗೆ ಹೋಗಿ ಸರ್ಗೆ ಕರ್ಕೊಂಬಂದು ಬಿಟ್ಟು ಈಗ ನೆರಳಿಗೆ ಹಚ್ಚಾಕ ಕೊಟ್ಟೋಡ್ರಿ ಗಾಡಿ. ನೆರಳಿಗೆ ಹಚ್ಚಿ ಇನ್ನೊಂದು ತಾಸು ಬಿಟ್ಟು ಊಟಕ್ಕೆ ಹೋಗೋಣಂತೆ, ಇಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋಗಂತಾರೆ ಅಲ್ಲಿ ಹೋಗೋಣಂತೆ. ಮನೆಗೆ ಹೋಗಿ ಊಟ ಮಾಡ್ಕೊಂಬಂದು ಈಗ ಸರ್ ಸಂಬಂಧ ವೇಟಿಂಗ್ ಮಾಡತ್ತೀನಿ. ಸರ್ ಏನಾರ ಬಂದ್ರೆ ಅಂದರೆ ಸೀದಾ ಆಫೀಸ್ಗೆ ಹೋಗೋದು. ಆಫೀಸ್ ಈಗ ಬಂದೀವ್ರಿ ಸರ್ ಮನೆಯಿಂದ ಹೆಡ್ ಆಫೀಸಿಗೆ. ಈ ಹೆಡ್ ಆಫೀಸಿಂದ ಮತ್ತೆ ಅಲ್ಲಿ ಅಂತಾರೆ, ಅಲ್ಲಿ ಹೋಗ್ಬೇಕು. ಇವತ್ತಿಂದ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತಿದೆ. ಎಲ್ಲ ನನ್ನ ಅಣ್ತಮ್ಮರ ಅಕ್ಕಂದಿರ ಆಶೀರ್ವಾದ, ದೇವರ ಆಶೀರ್ವಾದ ಐತೆ ಅಂತ ತಿಳ್ಕೊಂಡಿನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಮತ್ತು ನಾಳೆ ಸಿಗ್ತೇನೆ. ಇವತ್ತಿನ ವಿಡಿಯೋ ಇವತ್ತು ಅಪ್ಲೋಡ್ ಮಾಡತ್ತೀನಿ. ಜೈ ಶ್ರೀರಾಮ್.